ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಹಿನ್ನೆಲೆ ಕೌಮಿ ಏಕತಾ ಸಮ್ಮೇಳನ. ನಗರದ ಅಬುಬಕರ್ ದರ್ಗಾದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಹಜರತ್ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಹಿನ್ನೆಲೆಯಲ್ಲಿ ಡಿಸೆಂಬರ್ 23ರಂದು ಸಾಯಂಕಾಲ 5 ಗಂಟೆಗೆ ಕೌಮಿ ಏಕತಾ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ ಎಂದು ಶಹೀದ್ ಹಜರತ್ ಟಿಪ್ಪು ಸುಲ್ತಾನ್ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ನಜೀರ್ ಕಂಗನೊಳ್ಳಿ ತಿಳಿಸಿದರು. ನಗರದ ಐತಿಹಾಸಿಕ ಸರ್ವಧರ್ಮಗಳ ಶ್ರದ್ಧಾ ಕೇಂದ್ರ ಅಬುಬಕರ್ ದರ್ಗಾದಲ್ಲಿ ನಡೆಯುವ ಸರ್ವಧರ್ಮಗಳ ಸಮ್ಮೇಳನದಲ್ಲಿ ಬಿಹಾರದ ಮೌಲಾನಾ ಅಬ್ದುಲ್ಲಾ ಸಲೀಂ ಕಮರ್ ಚತುರ್ವೇದಿ, ಉತ್ತರ ಪ್ರದೇಶದ ಮೌಲಾನಾ ಹಜರತ್ ಪೀರ್ ಸೈಯದ್ ಖಾಸಿಂ ಅಶ್ರಫ್, ಹಾವೇರಿಯ ಉತ್ತರ ಕರ್ನಾಟಕ ಅಹಿಂದ ಗುರುಪೀಠ ಪೀಠಾಧ್ಯಕ್ಷರು ಮಹೇಶ್ವರಾನಂದ ಸ್ವಾಮೀಜಿ, ರುದ್ರಾವಧೂತ ಮಠದ ಸಹಜಾನಂದ ಅವಧೂತರು, ಓಲೆ ಮಠದ ಆನಂದ ದೇವರು, ಬಾಗಲಕೋಟೆ ಸುನ್ನತವಲ್ ಜಮಾತ್ ಜಿಲ್ಲಾ ಅಧ್ಯಕ್ಷ ಕಾರಿ ಸಮಿ ಉಲ್ಲಾ ಖಾದ್ರಿ, ರೆವರೆಂಡ್ ಫಾದರ್ ಲಕ್ಷ್ಮಣ್ ಬಿ, ಹಜರತ್ ಮೌಲಾನಾ ಮೊಹಸಿನ್ ಅಹದ್ ಇನಾಮಿ ಸಾನ್ನಿಧ್ಯ ವಹಿಸುವವರು. ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ವಿ. ತಿಮ್ಮಾಪುರ್, ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ, ಬೃಹತ್ ಕೈಗಾರಿಕಾ ಸಚಿವ MB Patil, Indian Trade Union National Congress ರಾಜ್ಯಾಧ್ಯಕ್ಷ ಟಿವೈ ಕುಮಾರ್, ಎಐಎಂಐಎಂ ಪಕ್ಷದ ರಾಜ್ಯಾಧ್ಯಕ್ಷ ಲತೀ ಖಾನ್ ಪಠಾಣ್, ಶಾಸಕ ಜಗದೀಶ್ ಗುಡುಗುಂಟಿ, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಶಾಸಕ ಸಿದ್ದು ಸವದಿ, ಜೆಟಿ ಪಾಟೀಲ್, ವಿಜಯಾನಂದ್ ಕಾಶಪ್ಪನವರ್, ಜಿಬಿ ಚಿಮ್ಮನಕಟ್ಟಿ, ಮಾಜಿ ಸಚಿವರಾದ ಎಸ್ಆರ್ ಪಾಟೀಲ್ ಅವರು ಪಾಲ್ಗೊಳ್ಳುವವರು ಎಂದರು. Indian Trade Union National Congress ಜಿಲ್ಲಾಧ್ಯಕ್ಷ ಸಮಿತಿ ಉಪಾಧ್ಯಕ್ಷ ಡಾಕ್ಟರ್ ತೌಫಿಕ್ ಪ್ರಾರ್ಥನಹಳ್ಳಿ ಮಾತನಾಡಿ, ಟಿಪ್ಪು ಸುಲ್ತಾನರು ತಮ್ಮ ಅಧೀನದಲ್ಲಿ ಯಾವ ಜಾತಿಗೂ ವ್ಯತ್ಯಾಸ ಮಾಡದೆ ಎಲ್ಲರಿಗೂ ಸಮಾನ ಅವಕಾಶ ನೀಡಿದ್ರು.
ಗೋಷ್ಠಿಯನ್ನು ಕರೆದಿದ್ದು, ಈ ಸಮಿತಿಯ ಅಧ್ಯಕ್ಷ ನಜೀರ್ ಗಂಗೊಳ್ಳಿ ಸಾಹೇಬ್ರೆ
ಅವರ ದೇಶ ಪ್ರೇಮ ಯುವಕರಿಗೆ ಪ್ರೇರಣೆಯಾಗಿದೆ ಎಂದರು.
ಮತ್ತು ಖಜಾಂಚಿ ಆದ ಅಲ್ತಾಫ್ ಅವರೇ, ನಜೀರ್ ಸಾಹೇಬ್ರೆ.
ಸುದ್ದಿಗೋಷ್ಠಿಯಲ್ಲಿ ಅಲ್ತಾಫ್ ಸಗರ್, ಸಮೀರ್ ಕಂಗನೊಳ್ಳಿ, ರಿಯಾಜ್ ಔಟಿ, ಅಬ್ದುಲ್ ಜಮಾದಾರ್, ಈಸಾ ಇನಾಮ್ದಾರ್, ಅಬೂಬಕರ್ ಕುಡಚಿ, ಮೆಹಬೂಬ್ ಪೆಂಡಾರಿ, ಸಾದಿಕ್ ಬಂಟನೂರ್, ರೆಹಮಾನ್ jamkhandi, ಯಾಸಿನ್ ಲೋಧಿ, ಮುಸ್ತಫಾ ಕರಜ್ಗಿ, ಮುಸ್ತಾಕ್ ಜಂಡೆ ಇತರರು ಉಪಸ್ಥಿತರಿದ್ದರು.
ಒಂದು ಈ ಕಾರ್ಯಕ್ರಮದ ಒಂದು ತಯಾರಿಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂದ್ರೆ, ಹಜರತ್ ಶಹೀದ್ ಟಿಪ್ಪು ಸುಲ್ತಾನ್ ಜಯಂತಿಯ ಒಂದು ಪ್ರಯುಕ್ತವಾಗಿ ಕೌಮಿ ಏಕತಾ ಸಮ್ಮೇಳನ ಅಂದ್ರೆ ಸರ್ವಧರ್ಮ ಸಮ್ಮೇಳನ ಅಂತ ಹೇಳಿ ಒಂದು ಇದು ಕಾರ್ಯಕ್ರಮ. ನಾವೆಲ್ಲರೂ ಈ ದೇಶದಲ್ಲಿ ಒಕ್ಕಟ್ಟಾಗಿ ಬಾಳಬೇಕು, ಪ್ರೀತಿ, ವಿಶ್ವಾಸ, ಸಾಮರಸ್ಯದಿಂದ ಜೀವನ ನಡೆಸ್ಕೋಬೇಕು. ನಾವೆಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಪ್ರೀತಿಯಿಂದ ಒಂದು ಅಣ್ಣ ತಮ್ಮಂದಿರ ಹಾಗೆ ನಾವು ಸಹಬಾಳ್ವೆಯಿಂದ ಇಲ್ಲಿ ಜೀವನ ನಡೆಸಬೇಕು. ಅವಾಗ ಮಾತ್ರ ದೇಶ ಅಭಿವೃದ್ಧಿ ಆಗ್ತದ, ದೇಶದಲ್ಲಿ ಶಾಂತಿ ನೆಲೆಸ್ತದ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ದೇಶ ಕಟ್ಲಕ್ ಸಾಧ್ಯ ಐತೆ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ನಾವು ಸಂಘಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ನಮ್ಮ ಬಿಹಾರದಿಂದ ಮೌಲಾನಾ ಅಬ್ದುಲ್ ಸಾಲಿಂ ಅಂತ ಹೇಳಿ, ಚತುರ್ವೇದಿ, ಅಬ್ದುಲ್ ಸಾಲಿಂ ಚತುರ್ವೇದಿ ಅಂತ ಹೇಳಿ ಅವರು ರಾಷ್ಟ್ರ ಮಟ್ಟದ ಒಂದು ದೊಡ್ಡ ವಿದ್ವಾಂಸರು. ಅದೇ ರೀತಿಯಾಗಿ ನಮ್ಮ ಹಜರತ್ ಕಾಸಿಂ ಬಾಬಾ ಕಿಚೋಜಾ ಶರೀಫ್ ಉತ್ತರ ಪ್ರದೇಶದವರು ಕೂಡ, ಅವರು ಒಂದು ಈ ರಾಷ್ಟ್ರದ ಒಂದು ದೊಡ್ಡ ಪಂಡಿತರು, ಸಮಾಜದ ದೊಡ್ಡ ಪಂಡಿತರು. ಅದೇ ಹೊರತಾಗಿ ನಮ್ಮ ಮಹೇಶ್ವರನ ಸ್ವಾಮೀಜಿ ಚಿತ್ರದುರ್ಗದವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಾರೆ. ಅದರ ಹೊರತಾಗಿ Jamkhandiಯ ಓಲಿ ಮಠದ ನಮ್ಮ ಗುರುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ವಿಶೇಷ ಒಂದ ಸಂದೇಶ ಏನಪ್ಪಾ ಅಂದ್ರೆ, ನಮ್ಮ ಅಧ್ಯಕ್ಷರು ಹೇಳಿದಂಗ ಒಂದೆಲ್ಲ ಕೌಮಿ ಏಕತಾ ಅಂತ ಹೇಳಿ ಇದಕ್ಕೆ ಟೈಟಲ್ ಕೊಟ್ಟಿದ್ದೀವಿ. ಕೌಮಿ ಏಕತಾ ಅಂದ್ರೆ ಎಲ್ಲಾರು ಸೇರಿ ಮಾಡುವಂತದ್ದು, ಎಲ್ಲಾರು ಸೇರಿ ನಡುವಂತ ಕಾರ್ಯಕ್ರಮ ಇದು. ಆ ಕಾರ್ಯಕ್ರಮದಲ್ಲಿ ಎಲ್ಲಾ ಸಮಾಜದ ಶ್ರೀಗಳ, ಎಲ್ಲಾ ನಮ್ಮ ಮೌಲಾನಾ, ಆಮೇಲೆ ಎಲ್ಲಾ ಸಮಾಜದ ಮುಖಂಡರು ತಗೊಂಡು ನಡೆಸುವಂತ ಕಾರ್ಯಕ್ರಮ. ಉದ್ದೇಶ ಏನಂದ್ರೆ, ಹಜರತ್ ಟಿಪ್ಪು ಸುಲ್ತಾನ್ ಅವರು ಬರೇ ಮುಸ್ಲಿಂ ಸಮಾಜಿಗೆ ಸೀಮಿತ ಅಲ್ಲ, ನಮ್ಮ ದೇಶದ ಪರವಾಗಿ ಹೋರಾಡಿದವರು, ಬ್ರಿಟಿಷರ ಜೋಡಿ ಏಕಾಗ್ತ ವ್ಯಕ್ತಿ ಯಾರು ಅದಾರಂದ್ರೆ ಅದರ ಹಜರತ್ ಟಿಪ್ಪು ಸುಲ್ತಾನ್ ಅವರು. ಮತ್ತೊಂದು ಹೆಮ್ಮೆ ವಿಷಯ ಏನಪ್ಪಾ ಅಂದ್ರ, ಅವರು ಕರ್ನಾಟಕದಲ್ಲಿ ಹುಟ್ಟಿದಾರ, ಅದೊಂದು ಹೆಮ್ಮೆ ವಿಷಯ. ಮುಸ್ಲಿಂ ಸಮಾಜದವರು ಅದಾರತ್ತೆ ನಮಗೊಂದು ಹೆಮ್ಮೆ ವಿಷಯ. ಅದನ್ನ ಬಿಟ್ಟು ಅವರಿನ ಜಾತಿಗೆ ಸೀಮಿತ ಅಲ್ಲ. ಮತ್ತು ನಮ್ಮ ಅಧ್ಯಕ್ಷರ ಈಗಾಗಲೇ ಪೂರಾ ತಿಳಿಸಿದಾರ. ಕಾರ್ಯಕ್ರಮ ಆಗುವುದು ಇಲ್ಲಿ ಅಬೂಬಕರ್ ದರ್ಗಾನಲ್ಲಿ. ಇದನ್ನ ಐತಿಹಾಸಿಕ ಜಾಗ ನಮ್ದ ಹಜರತ್ ಅಬೂಬಕರ್ ದರ್ಗಾ ಅಂದ್ರ, ಯಾಕಂದ್ರೆ ಎಲ್ಲಾರು ಸೇರಿ ಎಲ್ಲಾರು ಬಬ್ಬೂರಾಯನ ಗುಡಿ ಅಂತಾರ, ಇನ್ನು ಹಜರತ್ ಅಬೂಬಕರ್ ದರ್ಗಾ ಅಂತೇಳಿ ಮುಸ್ಲಿಂ ಸಮಾಜದವ್ರು ಅಂತಾರ. ಮತ್ತೆ ಇನ್ನು ಕಟ್ಸಿದ ಪಟವರ್ಧನ ಸರ್ಕಾರ ಅವರು. ಅಂದ್ರೆ ನಮ್ಮ Jamkhandiಯಲ್ಲಿ ಯಾವುದೇ ಭೇದ ಭಾವ ಎಲ್ಲಿ ಬೇಕಲ್ಲಿ ನಡೆದಿರ್ಬೋದು, ನಮ್ಮ Jamkhandiಯಲ್ಲಿ ಯಾವತ್ತೂ ಭೇದ ಭಾವ ನಡೆದಿಲ್ಲ. ಹಜರತ್ ಟಿಪ್ಪು ಸುಲ್ತಾನ್ ಅವ್ರದ ಈ ಜಯಂತಿಯನ್ನು ಏನ್ ನಾವು ಮೊದಲನೇ ಸಲ ಆಚರಣೆ ಮಾಡ್ತಾ ಇಲ್ಲ, ಸುಮಾರು ವರ್ಷದಿಂದ ಇದನ್ನ ಆಚರಣೆ ಮಾಡ್ಕೋತ ಬಂದಿದ್ದೀವಿ. ಅದರೊಳಗೆ ಎಲ್ಲಾ ಸಮಾಜದವರು ಸೇರಣೆ ಮಾಡ್ಕೋತ ಬಂದಿದ್ದೀವಿ. ಇವತ್ತಿನ ಈಗಿಂದ ವಿಷಯ ಏನಪ್ಪಾ ಅಂದ್ರೆ, ಇವತ್ತು ದೊಡ್ಡ ಪ್ರಮಾಣದಲ್ಲಿ ಪಕ್ಷಾತೀತ ಜಾತ್ಯತೀತ ಎಲ್ಲರೂ ಸೇರ್ಕೊಂಡು ನಾವು ಒಂದು ಕಮಿಟಿ ಮಾಡಿವಿ. ಈ ಕಮಿಟಿಯಲ್ಲಿ ಎಲ್ಲರಿಗೂ ತಗೊಂಡು ಎಲ್ಲರೂ ಸೇರಿ ಕಮಿಟಿ ಮಾಡಿವಿ. ಇದರೊಳಗೆ.